ಮಾತಿನಲ್ಲಿ ಒಂದು ಮಾತು ಹಿಂಗ ಹೇಳ್ತಾರ.
ಏನ್ ಹೇಳ್ತಾರಿಪ್ಪ?
ಸಾರ ಸಜ್ಜನರ ಸಂಗೊಂದು ಹೆಜ್ಜೆಯನ್ನು ಸವಿದಂತೆ,
ಹೆಜ್ಜೆನು ಸವಿದಂತೆ,
ಸಾರ ಸಜ್ಜನರ ಸಂಗೊಂದು ಹೆಜ್ಜೆಯನ್ನು ಸವಿದಂತೆ, ದೂರ ದುರ್ಜನರ ಸಂಗೊಂದು ಬಚ್ಚಲ ರೊಜ್ಜಿನಂತೆ ಸರ್ವಜ್ಞ ಅಂತ ಹೇಳ್ತಾರ.
ಹೌದದು. ಸರ್ವಜ್ಞಗಳು ಇದನ್ನ ಯಾಕೆ ಮಾತು ಹೇಳಿದ್ರಿಪ್ಪ?
ಇದ ಮಾತು ಯಾಕೆ ಹೇಳ್ತಾರಪ್ಪ ಅಂತ ಕೇಳಿದ್ರ, ನಾವ ನೀವ ಎಲ್ಲಾ ಹುಟ್ಟಿ ಮರ್ತ ಮಂಡಲದೊಳಗ ಬಂದೀವಪ್ಪ ಅಂತ ಕೇಳಿದ್ರ, ಇಲ್ಲಿ ಯಾರ ಸಂಘ ಮಾಡಿದ್ರ ಮುಕ್ತಿಗೆ ದಾರಿ ಸಿಗತೈತಿ?
ಹಾ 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 ಯಾರ ಸಂಘ ಮಾಡಿದ್ರ ಮುಕ್ತಿ ದಾರಿಗೆ ಸಿಗತೈತೆ ನಾನು ಕೇಳಿ ನಾ ಹೇಳ್ತೀನಿ.
ಹೇಳೋ ಮಗನ.
ಕುಡ್ಕರ್ದು, ಇಸ್ಪೇಟ್ ಆಡೋರ್ದು, ಮಟಕ ಆಡೋರ್ದು, ಇಂಥವ್ರ ಸಂಘ ಮಾಡಿದ್ರ ಮನಿ ಉದ್ಧಾರ ಆಗ್ತಾವ, ಲೌಟ್ ಹ್ಯಾಂತಿ ಮಾತು ಕೇಳ್ತಾಳತ್ತೀನಿ ನಾನು.
ಯಾರ ಸಂಘ ಮಾಡಿದ್ರ?
ಕುಡ್ಕರ್ದು, ಇಸ್ಪೇಟ್ ಆಡೋರ್ದು, ಮಟಕ ಆಡೋರ್ದು,
ಕುಡುಕರ್ದು ಮಟಕಾಡವ್ರದು ಹಿಂಗಂದಿ.
ಇಸ್ಪೇಟ್ ಆಡೋರ್ದು. ಹಾ.
ಇವ್ರ ಸಂಘ ಮಾಡಿದ್ರ ಮನಿ ಮುಂದ್ ಬರ್ತಾವ, ಹ್ಯಾಂತಿ ಜಲ್ದಿ ಮಾತ್ ಕೇಳ್ತಾಳ ಅಂತ ನೀ ಹೇಳ್ತಿ.
ಹೌದೌದು, ಕೇಳಲೇಬೇಕಲ್ರಿಪ್ಪ.
ಅದ್ ಹೆಂಗ ಹೆಂಡತಿ ಜಲ್ದಿ ಮಾತ್ ಕೇಳ್ತಾಳ ಮತ್ತ ಮನಿ ಹೆಂಗ ಮುಂದ್ ಬರ್ತಾವ ಮಗನ ಎಂತವ್ರ ಸಂಘ ಮಾಡಿದ್ರ?
ಕುಡ್ದು ಕುಡ್ದು ಎಲ್ಲಾ ಓದ್ ಮಾರಿರ್ತೀನ್ರಿಪ್ಪ, ಅದಕ್ಕಾಗಿ ನಾ ಎಲ್ಲಾರು ಬಾಯಾಗಿರ್ತೀನಿ ನಾನು. ಅವೇನ್ ಬಿಡೋ ಕುಡ್ಕೋತ ಹೊಕ್ಕನು ಅವನ್ ತಕೇನಂತಿ ಹಿಂಗತ್ತಾರಿಪ್ಪ.
ಮತ್ ಹ್ಯಾಂತಿ ಹೆಂಗ ಮಾತ್ ಕೇಳ್ತಾಳ?
ಮನ್ಯಾಗಿಂದೆಲ್ಲ ಮಾರಿರ್ತಾನಲ್ರಿಪ್ಪ, ಅಲ್ಲೇನ್ ಹ್ಯಾಂತ ಹೇಳಿದಂಗ ಕೇಳಬೇಕತ್ತೀನಿ ನಾನು.
ಮಾರಿದಳ ಅಂದ್ರ ನೀ ಹೇಳ್ದಂಗ ಕೇಳ್ತಾಳಕಿ.
ಹಾ. ಕೇಳಬೇಕ.
ಎಲ್ಲಾ ಓತ್ ಮಾರಿದ ಪೆಟ್ಟಿಗೆ.
ಹಾ.
ಮಗನ ನೋಡಿ ಎಲ್ಲಾರ ತವ್ರ ಮನ್ಯಾಗ ಹೋಗಿ ಕೂತ್ಗಿತ್ತಾಳ.
ತವ್ರ ಮನ್ಯಾಗ ಯಾಕೆ ಕುಂಡಿರ್ತಾರ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ ಮೊದಲ ಹೆಣ್ಣು ಸಿಗೋಲಾಗ್ಯಾವ ಈಗ.
2-2 ಲಕ್ಷ ಕೊಟ್ಟು ಖರ್ಚು ಮಾಡಿ ಮಾಡ್ಕೊಂಡ್ ಬಂದೆವು.
ನಿನಗೇನು ಮಾಡ್ಕೊಂಡಾರ ಏನವ್ರ?
ಹಾ.
ಹೆಣ್ಣು ಸಿಗ್ಲಾರ್ಕಾಗಿ 2 ಲಕ್ಷ ಅಲ್ಲ, 4 ಲಕ್ಷ 5 ಲಕ್ಷ ಕೊಟ್ಟಾದ್ರೂ ಮಾಡ್ಕೊಂಡ್ ಬರ್ತೀರಿ ನೀವು.
ಇಲ್ರಿಪ್ಪ, ಹಂಗೇನ್ ಮಾಡ್ಯಲ್ಲ ನಾನೇನ.
ಹಿಂಗಂದಿ.
ಹಾ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಈಗ ನಿನ್ನ ಪ್ರಕಾರ ಕುಡುಕರ ಸಂಘ ಮಾಡಿದ್ರ, ಮಟಕ ಆಡೋರ್ ಸಂಘ ಮಾಡಿದ್ರ, ಇಸ್ಪೇಟ್ ಆಡೋರ್ ಸಂಘ ಮಾಡಿದ್ರ
ಹಾ ಹಾ ಹೌದು, ಮನಿ ಉದ್ಧಾರ ಆಗ್ತಾವ, ಲೌಟ್ ಹ್ಯಾಂತಿ ಮಾತು ಕೇಳ್ತಾಳತ್ತೀನಿ ನಾನು.
ಹಾ, ಇವ್ರ ಮಾತು ಕೇಳಿ ನೀವು ಎಲ್ಲಾರ ಅಂತವ್ರ ಸಂಘ ಮಾಡಿದ್ರ ಮನ್ಯಾನವ್ರು ಹೊಡೆದ್ ಹೊರಗ್ ಹಾಕಿ ಬಿಡ್ತಾರ ಇಷ್ಟೇ.
ಹಾ ಹಾ ಹೌದು.
ಹೌದಿಲ್ಲ? ಯಾಕಪ್ಪ ಅಂತ ಕೇಳಿದ್ರ, ಎಂತವ್ರ ಸಂಘ ಮಾಡ್ಬೇಕಪ್ಪ ಅಂತ ಕೇಳಿದ್ರ ನಾ ಹೇಳ್ತೀನಿ ಕೇಳು.
ಯಾಕ್ರಿಪ್ಪ? ಎಂತವ್ದ್ರಿಪ್ಪ?
ಈ ಮರ್ತ್ಯ ಮಂಡಲದೊಳಗ ನಾವೆಲ್ಲ ಹುಟ್ಟಿ ಬರ್ಬೇಕಾದ್ರ ಆ ಭಗವಂತನ ಕಾರಣದಾನ.
ಹಾ ಹಾ ಏನ್ ಮಾಡ್ಬೇಕು? ಏನು ನಾವ್ ಹುಟ್ಟಿ ಬರ್ಬೇಕಾರ ಭಗವಂತ ನಾವ್ ಹೊಟ್ಟೆ ಕಾರ್ನಿಲ್ಲ ನೋಡ್ರಿ.
ಭಗವಂತನೋ ಕಾರಣ ಇಲ್ಲ, ಮತ್ ಯಾರ ಕಾರಣದಾರೋ ಮಗನ?
ಹೊಟ್ಟೆ ಕಾರ್ನಿಲ್ಲ. ನಮ್ಮಪ್ಪ ನಮ್ಮವ್ವ. ದೇವ್ರ ಹೆಂಗ್ ಕಾರಣಕ್ಕಾರ?
ನಾವು ನೀವು ಎಲ್ಲಾ ಹುಟ್ಟಿ ಬರ್ಬೇಕಾದ್ರ ನಮ್ಮವ್ವ ನಮ್ಮಪ್ಪ ಕಾರಣ ಅಂತ ನೀ ಹೇಳ್ತಿ.
ಹೌದು, ನಮ್ಮ ಅಪ್ಪ ನಾಲ್ಕು ಕೌದಿ ಹರಿದ ನಾ ಹುಟ್ಟಿ ಬರ್ಬೇಕಾರ.
ಮತ್ ಅವ್ರು ಹುಟ್ಟಿ ಬರ್ಬೇಕಾದ್ರ?
ಅವ್ರವ್ವ ಅವರಪ್ಪ ಕಾರಣದಾರ.
ಅವ್ರು ಹುಟ್ಟಿ ಬರ್ಬೇಕಾದ್ರ?
ಅವರಪ್ಪ ಅವ್ರ ಮಮ್ಮಿ.
ಹೊಟ್ಟೆ ಅವ್ವ ಅಪ್ಪನ ಕಾರಣದಾರ, ಭಗವಂತ ಇದಕ್ಕೆ ಎದಕ್ಕೂ ಸಂಬಂಧ ಇಲ್ಲ ಅಂತ ನೀ ಹೇಳ್ತಿ.
ಹೊಟ್ಟೆ ಸಾಧ್ಯವಿಲ್ಲ ಅಂತ ಹೇಳ್ತೀನಿ ನಾನು.
ಲಕ್ಸುವಣ್ಣ, ಮದುವೆ ಆಗೈತೇನು?
ಹಾ. ಮದುವೆ ಆಗೈತಲ್ರಿಪ್ಪ.
ಮಕ್ಕಳಾಗ್ಯಾವೇನು?
ಆಗಿದಾವ್ರಿಪ್ಪ.
ಎಷ್ಟಾಗ್ಯಾವ?
ಎರಡಾಗ್ಯಾವ್ರಿ.
ಎರಡಾಗ್ಯಾವ.
ಹಾ.
ಯಾವ್ಯಾವ?
ಒಂದ್ ಗಂಡ ಒಂದ್ ಹೆಣ್ಣ.
ಹುಡುಗರು ಹೆಂಗದಾವು?
ಹುಡುಗರ ಗಂಡ ಒಂದ್ ಜರ ಕುಂಟತದ, ಹೆಣ್ಣು ಒಂದ್ ಜರ ಚಂದ ಅದರಿಪ್ಪ.
ಮದುವೆ ಆಗೈತಿ ಮಗನ, ಎರಡು ಮಕ್ಕಳು ಆಗ್ಯಾವ.
ಹೌದದು.
ಹೌದಿಲ್ಲ?
ಹೌದು.
ಹೆಣ್ಣು ಮಗಳ ನೋಡಾಕ ಅಗದಿ ಬಹಳ ಚಂದ ಐತಿ.
ಹಾ, ಗಂಡ ಮಗ ಒಂದಿಟ್ಟ ಟೌರಸ್ ಐತ್ರಿ.
ಹೌದಿಲ್ಲ? ಗಂಡು ಮಗನ ಒಂದಿಟ್ಟ ಕುಂಟ ಐತತ್ ನೀ ಹೇಳ್ತಿ.
ಹೌದು.
ನೀನ ನಿನ್ ಹೆಂಡತಿ ಕೂಡಿ ಹಡ್ದಿರಿಲ್ಲ?
ಹೌದ್ರಿಪ್ಪ, ನಾನ ನನ್ನ ಹೆಂಡತಿ ಕುಡಿಯೋರ್ಬೇಕಲ್ಲ, ಮತ್ ಬ್ಯಾರ್ದಾರ ಹೊಡ ಬಿಟ್ಟಾರನ ಕಾಕ.
ನೀನ ನಿನ್ನ ಹೆಂಡತಿ ಕೂಡಿ ಹಡದ್ರ ಹೆಣ್ಣು ಮಗಳನ್ನ ಯಾಕ ನೆಟ್ಟಗ ಚಂದಂಗೆ ಹಡದ್ರಿ, ಗಂಡು ಮಗನ ಕಾಲ್ ಯಾಕ ಕುಂಟ ಹಡದ್ರಿ?
ಹಾ ಹಾ. ಅದೆಲ್ಲ ಭಗವಂತನ ಆಟ ಅದರಿಪ್ಪ.
ಏ, ಇಲ್ಲಿ ಯಾಕ ಭಗವಂತ ಬಂದೋ ಮಗನ?
ನಾ ಏನ್ ಹೇಳ್ಬೇಕಂತ ಹೇಳ್ದವಲ್ರಿಪ್ಪ.
ಮತ್ತೇನಾಯ್ತು?
ಕಾಕ ಬರೋದ್ ಮುಂದ್ ನನ್ನ ಹೆಚ್ಚು ಮಾಡತ್ ಹೇಳಿ ಬಂದಿದ್ದವ, ಅದಕ್ಕಾಗಿ ಅವ್ನ ಹೆಚ್ಚು ಮಾಡಕ್ ಹೋದಿನಿ ನಾನು.
ಹಿಂಗಂದಿ?
ಹಾ.
ಯಾಕಪ್ಪ ಅಂತ ಕೇಳಿದ್ರ, ನಾವ ನೀವ ಎಲ್ಲಾ ಹುಟ್ಟಿ ಬರ್ಬೇಕಾದ್ರ, ಈ ಭೂಮಿಗೆ ನಮ್ಮನ್ನ ತಂದು ಬಿಡ್ಬೇಕಾದ್ರ ನಮ್ಮ ತಾಯಿ ತಂದಿನೇ ಕಾರಣ.
ಯಾಕ್ರಿಪ್ಪ? ತಾಯಿ ತಂದಿ ಕಾರಣ ಅದಾರಲ್ರಿಪ್ಪ.
ಹೌದಿಲ್ಲ?
ಹೌದು.
ಮ್ಯಾಲ ನಮ್ಮನ್ನ ಸೃಷ್ಟಿ ಮಾಡೋ ಯಾರ?
ಯಾರ್ರಿಪ್ಪ?
ಆ ಭಗವಂತನವದಾನ.
ತಾಯಿ ತಂದಿ ಎಲ್ಲ ಕಾರಣ ಅದಾರ ಕರೀರಿಪ್ಪ. ತಾಯಿ ಗುಣ ಆಟ ಜನ ಹೊಲಸದಾವ್ರಿ.
ಅದ್ಹೆಂಗ ಹೊಲಸಂತಿ?
ನಿಮ್ ಮಕ್ಕಳನ್ನಾರ ಹೆಗಲ ಮೇಲೆ ಹತ್ಕೋತಾರ, ನಮ್ಮ ಮಕ್ಕಳನ್ನಾರ ದರ ದರ ಎಳ್ದಾಡ್ತಿರ್ತಾರ್ರಿಪ್ಪ.
ಇದಕ್ಕ ಹೇಸಿ ಗುಣ ಆತಿ.
ಹಾ.
ಹೌದಿಲ್ಲ?
ಹೌದು.
ಯಾಕ ಮಗನ, ನಿನಗ ತಾಯಿ ಅಂದ್ರೆ ಹೊಟ್ಟೆ ಆಗಿ ಬರಂಗಿಲ್ಲ?
ಒಟ್ಟ ಆಗಿ ಬರಂಗಿಲ್ರಿ. ಹ್ಯಾಂತಂದ್ರ ನೋಡ್ರಿ ಬಾಳ್ ಪ್ರೀತಿ ಮತ್ತ.
ಹ್ಯಾಂತಂದ್ರ ಬಾಳ ಪ್ರೀತಿ.
ಹಾ.
ಹ್ಯಾಂತಂದ್ರ ಯಾಕ ಬಾಳ ಪ್ರೀತಿ ನಿನಗ?
ನಾ ಜಳಕ ಈಗ ಹಾಡಿಕೆ ಮುಗಿಸ್ಕೊಂಡ್ ಹೋದ ನಂತರ ಯಾರ ಬಂಡ್ರ ಹಚ್ಚಿರ್ತಾರ, ಗುಲಾಲ್ ಹಚ್ಚಿರ್ತಾರ, ಜಳಕ ಮಾಡ್ಸಕ್ಕೆ ಅಂತ, ಎಣ್ಣೆ ಹಚ್ಚಕ್ಕೆ ಅಂತ, ಸಾಬನ ಹಚ್ಚಕ್ಕೆ ಅಂತ, ಮನಿಗ್ ಹೋದ ಕೂಡ್ಲಿ ಬಾರೋ ಮಾಮ ಅನ್ನಕ್ಕೆ ಅಂತದಾಳ್ರಿಪ್ಪ.
8 ದಿನ ಆತ್ ನೀ ಮನಿಗ್ ಹೋಗಿಲ್ಲ, ನಿನ್ ಹೆಸರ ಮೇಲೆ ಒಯ್ಕೊಳತಿರ್ಬೇಕ ವೈನಿ.
ಏ ಹೊಯ್ಕೋದಿಲ್ರಿಪ್ಪ, ಯಾಕಂದ್ರ ದುಡ್ಡು ಕೊಡ್ಬೇಕಲ್ಲ ಇಲ್ಲಿಂದ ಹೋಗಿ.
ಹೌದಿಲ್ಲ?
ಹಾ.
ಇವತ್ತಿನ ದಿವಸ ನೀ ಹಾಡಿಕೆಗೆ ಬಂದಿ.
ಹೌದು.
ಹೌದಿಲ್ಲ?
ಹೌದು.
ಇಲ್ಲಿ ಗುಲಾಲ ಭಂಡಾರ ಏನಾರ ಹಚ್ಚಿದ್ರಪ್ಪ ಅಂತ ಕೇಳಿದ್ರ, ಒಂದ್ ವೇಳೆ ಹಚ್ಲಿಕ್ಕಂದ್ರುನು ಮನಿಗ್ ಹೋದ ಪಿಟಿಗೆ ನೀನ್ ಹೆಂಡತಿ ಏನತ್ತಾಳ?
ಹಚ್ಲಿಕ್ಕಂದ್ರನು ಹಾ. ಬಾರೋ ಮಾಮ, ಅರ್ಬಿ ಜಳಕ, ಅರ್ಬಿ ಕಳಿ ಜಳಕ ಮಾಡಿಸ್ನಂತಾಳಕಿ.
ಜಳಕ ಮಾಡ್ಸಕ್ಕೆ ನಿನ್ನ ಹೆಂಡತಿ.
ಹಾ.
ನಿನಗ ಊಟಕ್ಕೆ ಕೊಡಾಕಿ ನಿನ್ನ ಹೆಂಡತಿ.
ಹೌದು.
ಹೌದಿಲ್ಲ?
ಹೌದು.
ಮತ್ತ ನೀ ಬ್ಯಾರೆ ಊರಿಗೆ ಹಾಡಿಕೆಗೆ ಹೊಂಟಿಪ ಅಂದ್ರ
ಬಾಗಲಾಗ ನಿಂತ ಟಾಟಾ ಮಾಡ್ತಾರಿಪ್ಪ, ಹೋಗಿ ಬಾ ಮಾಮ ಅತ್ತೆ.
ಟಾಟಾ ಮಾಡ್ತಾಳ ಏನ್ ಲಘು ಬಾತ್ ಬೆಲೂನಿಗೆ ತಗೊಂಡ್ ನಿಂದಿರ್ತಾಳ ಆಮೇಲೆ?
ಅದನ್ನು ಹೇಳಿದಾರಿಪ್ಪ, ಟಾಟಾನು ಮಾಡ್ತಾಳ, ಲೇಟ್ ಆತಂದ್ರ ಬಾಟಾನು ಒಂದದಾಳ್ರಿಪ್ಪ.
ಹಿಂಗಂದಾಳ?
ಹಾ.
ಅದಕ್ಕ ಇವತ್ತಿನ ದಿವಸ ನಿನ್ನ ಹೆಂಡತಿ ಶ್ರೇಷ್ಠ ಅಂತ ನೀ ಹೇಳ್ತಿ.
ಹೌದು.
ತಾಯಿ ಅನ್ನಕ್ಕಿ ಹೆಂಗ ಶ್ರೇಷ್ಠ, ತಾಯಿ ಅನ್ನಕ್ಕಿ ಎಷ್ಟು ದೊಡ್ಡಕ್ಕೆ ಅನ್ನೋದು ನಾ ಹೇಳ್ತೀನಿ ಕೇಳು.
ಹೇಳ್ರಿಪ್ಪ.
9 ತಿಂಗಳ 9 ದಿವಸ ನಿನ್ನ ಹೊಟ್ಟೆಯಾಗಿಟ್ಕೊಂಡು ನಿನಗೇನು ಆಗ್ಬಾರ್ದಂತ ಹೇಳಿ ಜೋಪಾನ ಜತನ ಮಾಡಿ 9 ತಿಂಗಳು 9 ದಿವಸ ಮುಗಿದ ಮ್ಯಾಲ ನಿನ್ನ ಧರಣಿಗೆ ತರುವಾಗ, ನಿನ್ನ ಭೂಮಿಗೆ ತರುವಾಗ ಸಾವಿರ ಚೊಳ ಕಡ್ದಟ್ಟು ತ್ರಾಸ ಆಗೈತಿ ಮಗನ ತಾಯಿಗೆ.
ಹಾ. ಹೌದು. ಹಾ. ತರುವಾಗ, ಹಾ ಹಾ. ನಾ ಏನ್ ತ್ರಾಸ್ ಮಾಡ್ಕೊ ಅಂತ ಹೇಳಿಲ್ಲ, ಫೋನ್ ಹಚ್ಚಲ್ಲ, ಮೆಸೇಜ್ ಮಾಡಿಲ್ರಿಪ್ಪ. ಅವ್ರ ಹಡಿಯಂಗ ಹಡದಾರ, ನಾವು ಹುಟ್ಟಂಗ ಹುಟ್ಟೇವಿ.
ನೀ ಹೊಟ್ಟೆ ತ್ರಾಸ ಮಾಡ್ಕೊ ಅಂದಿಲ್ಲ.
ಒಟ್ಟ ಇಲ್ರಿಪ್ಪ.
ಅವ್ರ ಹಡಿವಂಗ ಹಡ್ದಾರ, ನಾವು ಹುಟ್ಟುವಂಗ ಹುಟ್ಟಿದ್ವು.
ಕರೆಸ್ಟ್ ಐತಿಲ್ಲ ಕಾಕ?
ಹಿಂಗಂದಿ. ಹೊಟ್ಟೆ ಇವತ್ತಿನ ದಿವ್ಸ ನೀನ್ ಹೆಂಡತಿ ಶ್ರೇಷ್ಠ ಅಂತ ನೀ ಹೇಳ್ತಿ.
ನನ್ನ ಹ್ಯಾಂತೆ ಶ್ರೇಷ್ಠ.
ಲಕ್ಷ್ಮಣ.
ಏನಾಯ್ತ್ರಿಪ್ಪ?
ನೀ ಹುಟ್ಟಿ ಧರಣಿ ಮ್ಯಾಲ ಬಂದಾಗ ತೊಟ್ಟಿಲದೊಳಗ ಆಡ್ತಿರ್ತಕ್ಕಂತ ಸಮಯದೊಳಗ ನೀ ಹೇಸಿಗೆ ಮಾಡ್ಕೊಂಡಿರ್ತಿ ಮಗನ.
ಹಾ ಹಾ ಏನಾಯ್ತು? ನಾ ಹೆಚ್ಚಿಗೆ ಮಾಡ್ಕೊಂಡಿರ್ತಿಲ್ರಿಪ್ಪ. ನಮ್ ಕಾಕ ಹೆಚ್ಚಿಗೆ ಮಾಡ್ಕೊಂಡ್ ಅದ್ರಾಗ ಆಡಿರ್ತಾನತ್ತ, ನಾ ಅದನ್ನ ನೋಡ್ಕೊತ ಕೂತಿರ್ತೀನಂತ.
ನೀ ಏನ್ ನೋಡಿರ್ತೇನು ಸಣ್ಣಾಗಿದ್ದಾಗ?
ಇಲ್ರಿಪ್ಪ.
ಅದ ಟೈಮ್ದಾಗ ತಾಯಿ ಊಟಕ್ಕ ಕೂತಿರ್ತಾಳ.
ಹಾ ಹಾ ಹೌದು.
ಹೌದಿಲ್ಲ? ನನ್ನ ಮಗ ಹೇಸಿಗೆ ಮಾಡ್ಕೊಂಡಾನಂತ ತಿಳಿದು ಉಣ್ಣು ಎಡಿ ಸರಿ ಸಿಟ್ಟ ಬಂದ ನಿನ್ನ ಜಳಕ ಮಾಡಿಸಿ ನಿನಗ ಕಾಡಿಗೆ ಪೌಡರ್ ಹಚ್ಚಿ ಲಾಲಿ ಹಾಡ ಹಾಡ್ತಾಳ ತಾಯಿ.
ಹಾ ಹಾ ಏನಂತ?
ಆಡಿ ಬಾ ನನ್ನ ಕಂದ, ಅಂಗಾಲ ತೊಳೆದೇನ,
ಹೌದದು.
ತೆಂಗಿನಕಾಯಿ ತಿಳಿನೀರ ತಕ್ಕೊಂದ ಬಂಗಾರದ ಮಾರಿ ತೊಳೆದೇನ ಅಂತ ಲಟ್ಗಿ ಮುರಿತಾಳ ತಾಯಿ.
ಈಗೊಂದ್ ಲಟಿಕಿ ಬ್ಯಾರೆನ ಮುರಿಲಕತ್ತೇಳ.
ಈಗ ಹೆಂಗ ಮುರಿತಾಳ?
ನಿನ್ ಹೆಂಡತಿ ಕರ್ಕೊಂಡ್ ಕಬ್ಬಿನ ತೋಡ್ನಿಗೆರ ಹೋಗು, ಇಟ್ಟಂಗಿ ಬಟ್ಟಿಗೆರ ಹೋಗನ್ನತ್ತಾರ ಅವ್ರು.
ಹಿಂಗ್ ಯಾಕತ್ತಾಳ ಗೊತ್ತೇನು?
ಯಾಕತ್ತಾಳ್ರಿಪ್ಪ?
ಆಕಿ ವೈನಿ ಬರೋಕ್ಕಿಂತ ಮುಂಚಿತವಾಗಿ ನೀ ಬರೀ ಅವ್ವ ಅವ್ವ ಅಂತ ಹಿಂದ ಓಡಾಡ್ತಿದ್ದಿ.
ಹಾ ಹಾ ಹೌದು.
ಹೌದಿಲ್ಲ? ಆಕಿ ಅವ್ವ ಅಪ್ಪ ನಿನಗ ಹೆಣ್ಣು ನೋಡಿ ಮದ್ವಿ ಮಾಡಿದ ಪಿಟ್ಗೆ ಹೊಳ್ಳಿ ನೀ ವೈನಿ ವೈನಿ ಅತ್ ವೈನಿ ಸೆರಗ್ ಹಿಡ್ಕೊಂಡ್ ಹೋಗೋ ಮತ್ತ ಹಿಂಗ ಅಣ್ಣಲ್ಲ ಬಿಡ್ತಾಳೆ ನಮ್ಮ
ಹಾ ಹಾ ಮತ್ತ ಮಾಡ್ಕೊಂಡ್ ಬಂದಿರ್ತಾವ ಅಂದ್ಮೇಲೆ ಬೆನ್ ಹತ್ತಬೇಕಲ್ರಿ. ಯಾಕೋ ಸುಭಾಸನ 5 ಲಕ್ಷ ಖರ್ಚು ಮಾಡಿದನ ತನ್ನ ನೋಡಲ್ಲಿ.
ಅನ್ನ 5 ಲಕ್ಷ.
ನಾ 2.5 ಲಕ್ಷ.
ಅನ್ನ ಪೊಲೀಸ್ ನಡೀತಿತ್ತ ಒಂದ್.
ಹಾ ಹಾ ಹೌದು.
ಹೌದಿಲ್ಲ? ಹೊಟ್ಟೆ ನಿನ್ನ ಹೆಂಡತಿ ನಿನಗ ಶ್ರೇಷ್ಠ.
ನಾನು ಹೆಂಡತಿ ಶ್ರೇಷ್ಠ.
ಹೌದಿಲ್ಲ?
ಹೌದು.
ಲಕ್ಷ್ಮಣ ಬಹಳ ವಿಚಾರ ಮಾಡಿ ಮಾತಾಡು. ತಾಯಿ ಅನ್ನಕ್ಕಿ ಬಹಳ ಶ್ರೇಷ್ಠ ಅದಾಳ.
ಸರು ರಾತ್ರಿಯಾಗಿ ಎಬಿಸ್ಕೇರ್ ನನ್ನ ಹೆಂಡತಿ ಶ್ರೇಷ್ಠ ಅಂತ ಹೇಳ್ತೇನೆ ನಾನು.
ಹೆಂಗಂದಿ?
ಹಾ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ನೀನು ಒಂದು ಮಾತು ಏನು ಕೇಳುದಪ್ಪ ಅಂತ ಕೇಳಿದ್ರ, ಈ ಹುಟ್ಟಿ ಭೂಮಿ ಮೇಲೆ ಬಂದಾಗ
ಏನ್ ಕೇಳ್ಬೇಕತ್ತೀರಿ? ಹಾ ಹಾ ನಾ ಹುಟ್ಟಿ ಬಂದಾಗ
ಬೆಳೆದ ದೊಡ್ಡವಾಗಬೇಕಾದ್ರ ದೊಡ್ಡವಾಗಿ ಸಾಲಿ ಕಲಿತು ಶಾನಿಯಾಗಿ ಮದುವೆ ಮಾಡ್ಕೊಂಡು ಮತ್ತ ಬಂದ್ ಈ ಸ್ಟೇಜ್ ಮೇಲೆ ನಿನಗೆ ಹೆಂಡತಿನ ಬೆಳೆಸಬೇಕಾದ್ರ ಏನ ತಾಯಿ ಅದಿ ಹಾಲು ಕುಡ್ದು ಬೆಳೆದ ದೊಡ್ಡವಾಗಿದ್ಯೋ ಮಗನ, ನೀನ್ ಹೆಂಡತಿ ಅದಿ ಹಾಲು ಕುಡ್ದು ಬೆಳೆದ ದೊಡ್ಡವಾಗಿದ್ಯೋ?
ಹಾ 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 ಹೌದು. ಕಾಕ, ಯಾರು ಹಾಲು ಕುಡ್ದು? ಪಕ್ಕ ನಾನು ಹೆಂಡತಿ ಮರಿ ಹಾಲು ಕುಡಿದು ಬೆಳೆದ ದೊಡ್ಡವಾಗಿ ನಾನು.
ಏ ಕೋಡಿ, ಏನ್ ಮಾತಾಡತ್ತಿ?
ನಮ್ಮವ್ವನವನು.
ಹಿಂಗಂದಿ?
ಹಾ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಈ ಕೂಡಿರ್ತಕ್ಕಂತ ಸಭದೊಳಗ ಇವತ್ತಿನ ಹೊಟ್ಟೆ ತಾಯಿ ಅದಿ ಹಾಲು ಮುಟ್ಟಿಲ್ಯವ ತಂಗಿ ಅಂತ ಕೈ ಎತ್ತಿ ಹೇಳಿಬಿಡು.
ಹೆಂಗ್ರಿಪ್ಪ? ಹಾ
ಇವತ್ತಿಂದ ನಿನ್ನ ಹೆಂಡತಿ ಶ್ರೇಷ್ಠ, ನಾ ತಾಯಿ ಬಗ್ಗೆ ಮಾತಾಡದೆ ಬಿಟ್ಟು ಬಿಡ್ತೀನಿ.
ನೀತಿಗ ನಾ ಜರ ಜರ ಕುಡ್ದಿರ್ಬೇಕ.
ಹೆಂಗಂದಿ? ಹೌದಿಲ್ಲ?
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ತಾಯಿ ಅದಿ ಹಾಲು ಕುಡಿಲಾರ್ದ ಯಾರೂ ದೊಡ್ಡವ್ರಾಗಂಗಿಲ್ಲ.
ಯಾಕ್ರಿಪ್ಪ? ಹಾ ಹಾ
ಅದಕ್ಕ ತಾಯಿ ಅನ್ನಕ್ಕಿ ಬಹಳ ಶ್ರೇಷ್ಠ ಅದಾಳ, ತಾಯಿ ಅನ್ನಕ್ಕಿ ಬಹಳ ದೊಡ್ಡಕ್ಕೆದಾಳ.
ಹೌದು.
ಅದಕ್ಕ ತಾಯಿ ಮೇಲೆ ಜನಪದ ಕವಿಗಳು ಒಂದು ಕವಿ ಮಾಡ್ಯಾರ. ಹೆಂಗಪ್ಪ ಅಂತ ಕೇಳಿದ್ರ, ಹೆಂಗೆ ಕೇಳು.
ಹೆಂಗ್ರಿಪ್ಪ? ಹಾ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತತಿ ಈ ಜಗದಲ್ಲಿ
ಕಾಣೋ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತತಿ ಈ ಜಗದಲ್ಲಿ
ಕಾಣೋ.
ಹಡೆದ ತಾಯನ ಕಳಕೊಂಡ ಮ್ಯಾಲ ಮತ್ತೆ ಬರುವಳೇನೋ, ತಮ್ಮ ಮರಳಿ ಸಿಗುವಳೇನೋ. ಹಡೆದ ತಾಯಿಯನ
ಕಳಕೊಂಡ ಮ್ಯಾಲ ಮತ್ತೆ ಬರುವಳೇನೋ, ತಮ್ಮ
ಮರಳಿ ಸಿಗುವಳೇನೋ.
ಅಕ್ಕ, ಜನಪದ ಕವಿಗಳು ತಾಯಿ ಮೇಲೆ ಅಟ್ಟ ಬರ್ದಿಲ್ಲ ಅವರು.
ಮತ್ ನಿನ್ ಹೆಂಡತಿ ಮೇಲೆ ಬರ್ದಾರ?
ಹೆಂಡತಿ ಮೇಲೆ ಬರ್ದಾರ.
ಹೆಂಗ ಬರ್ದಾರ?
ಮಾಡಿಕೊಂಡ ಹೆಂಡತಿ ತೀರಿವಾದ ಮೇಲೆ ಮತ್ತೆ ಬರುವಳೇನೋ, ಅಣ್ಣ ಮರಳಿ ಸಿಗುವಳೇನೋ, ತಮ್ಮ ಮತ್ತೆ ಬರುವಳೇನೋ. ಮತ್ತೊಂದ ಮತ್ತೊಂದ ಅಣ್ಣ ಮತ್ತೊಂದ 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 ಮದವಿ ಮಾಡಬೇಕಂದರ ಮಕ್ಕಳು ಬಿಡುತ್ತಾರೇನೋ ಕಾಕ, ಮಕ್ಕಳು ಬಿಡುತ್ತಾರೇನೋ.
ಅಣ್ಣ, ಅಳತಿ ಯಾಕೋ?
ಯಾಂತಂದ್ರ ಅಷ್ಟು ತ್ರಾಸ ಆಕೈತ್ರಿಪ್ಪ.
ಹ್ಯಾಂತಿ ಸತ್ರ ನಿನ್ನ ಗುಣಾರ ಎಂತ ಹೇಸೈತಿ ತನ್ನ.
ಹೌದು.
ಹೌದಿಲ್ಲ?
ಹಾ.
ಒಂದ್ ಮಾತೇನಪ್ಪಾ ಅಂತ ಕೇಳಿದ್ರ, ಈಗ ಒಂದ್ ಮದ್ವಿ ಮಾಡ್ಕೊಂಡಿನಿ.
ಏನ್ರಿಪ್ಪ? ಹಾ ಹಾ.
ನೀನ್ ಹ್ಯಾಂತಿ ಸತ್ತಳಪ್ಪ ಅಂತ ಕೇಳಿದ್ರ ಬಾಳ ಅದ್ರ ಒಂದ್ ತಿಂಗಳ ಅಳತಿ, 2 ತಿಂಗಳ ಅಳತಿ.
ಹಾ ಹಾ.
ಹೌದಿಲ್ಲ?
ಹೌದು.
ಮತ್ ಬರ್ತಿ ತಾಯಿ ತೇಲಿ.
ಹಾ.
ಯವ್ವ, ನನಗೆ ಇನ್ನೊಂದು ಮದ್ವಿ ಮಾಡತ್ತ.
ಹೌದು.
ಹೌದಿಲ್ಲ?
ಹೌದು.
ಮಾಡ್ಕೊಂಡ ಹೆಂಡ್ತಿನಿ ಇನ್ನೊಬ್ಬಕಿನ ತರಾಕ ಬರ್ತೈತಿ.
ಹಾ ಹಾ.
ಆದ್ರ ಜನ್ಮ ಕೊಟ್ಟ ತಾಯಿನಿ ಯಾವಾಗೂ ತರಾಕ ಬರಂಗಿಲ್ಲ.
ಮಾಡಿಕೊಂಡೆ ಅಂತಿ ಒಂದಲ್ಲ 10 100 ತರಬೋದು. ಆರ ಏನ್ ಮಾಡುದು, ಮೊದಲನೇ ಗಾಡಿ ಹಂಗ ಬರುದಿಲ್ರಿಪ್ಪ ಅದು. ಮೊದಲನೇ ಗಾಡಿ ಬಾಳ ಪ್ರೀತಿ ಇರ್ತೈತಿ ಅದು.
100 ತರಾಕ ಅವೇನ್ ಅಂಗಡಿಯನ್ ಗೊಂಬೆ ಏನು?
ಅದೇನಿಲ್ರಿಪ್ಪ, ನೀವು ಕೊಡ್ತೀನಂದ್ರ ನಾವ್ ಹೊಡ್ಕೊಂಡ್ ಬರ್ತಿರ್ತೇವ ಹಂಗ.
ಅದಕ್ಕ ಇರ್ಲಿ.
ಹಾ.
ಯಾಕಪ್ಪ ಅಂತ ಕೇಳಿದ್ರ, ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೂ ವಜ್ಜಾಗೋದು ಬೇಡ.
ಯಾಕ್ರಿಪ್ಪ? ವಾಜ್ಯಾಗ ನಿಮ್ಮೇನ್ ಹೊತ್ಕೊಂಡ್ ನಿಂತಾರಣ್ಣ ಅವ್ರು ಸ್ಟೇಜ್ ಹಾಕಿದಾರ ನಿಮಗಾಗಿ.
ಮಾತಾಡಿ ವಜ್ಜಾಗೋದು ಬೇಡ ಅಂತ ನಾ ಹೇಳ್ತನ.
ನಾ ಎಲ್ಲಿ ಹೊತ್ಕೊಂಡ್ ನಿಂತಾರೆ ಅಮ್ಮಲ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ಈ ಮರ್ತ ಮಂಡಲದಾಗ ಯಾರ ಸಂಘ ಮಾಡಿದ್ರ ಮುಕ್ತಿಗೆ ದಾರಿ ಸಿಗ್ತೈತಿಪ್ಪ ಅಂತ ಕೇಳಿದ್ರ, ಒಳ್ಳೆಯವ್ರ ಸಂಘ ಮಾಡ್ಬೇಕು, ಸತ್ಯ ಸಿದ್ಧರ ಸಂಘ ಮಾಡ್ಬೇಕು, ಸಾಧು ಸಂತರ ಸಂಘ ಇವತ್ತಿನ ದಿವಸ ಮಾಡ್ಬೇಕು.
ಯಾರ ಸಂಘ ಮಾಡ್ಬೇಕ್ರಿಪ್ಪ? ಹೌದದು, ಅಂತವ್ರದ್ ಮಾಡಿದ್ರೆ ಏನಾಗ್ತದ?
ಹೌದಿಲ್ಲ?
ಹಾ.
ಯಾಕಪ್ಪ ಅಂತ ಕೇಳಿದ್ರ ಒಳ್ಳೆಯವ್ರ ಸಂಘ ಮಾಡಿದ್ರ ಒಂದ್ ನಾಲ್ಕು ಒಳ್ಳೆ ಮಾತು ಸಿಗ್ತಾವ, ಒಂದ್ ನಾಲ್ಕು ತತ್ವದ ಮಾತು ಸಿಗ್ತಾವ.
ಹೌದದು.
ಒಳ್ಳೆ ದಾರಿ ಒಳಗ ನಡೀತಿರ್ತಕ್ಕಂತ ಒಂದ್ ನಾಲ್ಕು ಸತ್ಯದ ಮಾತು ಅವ್ರು ನಮಗೆ ಹೇಳಿ ಕೊಡ್ತಾರ.
ಹೌದಲ್ರಿಪ್ಪ?
ಹೌದಿಲ್ಲ?
ಹೌದು.
ಅದಕ್ಕೆ ಇವತ್ತಿನ ದಿವಸ ಒಳ್ಳೆಯವ್ರ ಸಂಘ ಮಾಡಿ ಇರುವಷ್ಟು ದಿನ ಒಳ್ಳೆಯವರಾಗಿ ಬದುಕಬೇಕಾಗ್ಯದ.
ಹಾ ಹಾ. ಹೌದು.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತ ಕೇಳಿದ್ರ ತಿಳಿದು ನೋಡ್ರಿ, ಈ ಜೀವನದಾಗ ಏನೂ ಇಲ್ಲ.
ಏನಿಲ್ರಿಪ್ಪ.
ಹೌದಿಲ್ಲ?
ಹಾ.
ಹೆಂಗಪ್ಪ ಅಂತ ಕೇಳಿದ್ರ, ಹೆಂಗ್ ಕೇಳು.
ಹೆಂಗ್ರಿಪ್ಪ?
ಏನೈತಿ ಜೀವನದಾಗ, ಹೋಗುದೈತಿ
ಮನ್ನಾಗ,
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಜಾತೆಲದ ಕೋಡದೈತಿ ಜಾತೆಯಲ್ಲದ ಮನಿಯಾಗ, ಜಾತೆಲದ ಕೋಡುದೈತಿ ಜಾತೆಯಲ್ಲದ ಮನಿಯಾಗ.
ವನದಾಗ ಮಣ್ಣಾಗ ಮನಿಯಾಗ. ಏನೆಲ್ಲ ಮರತರು ತಮ್ಮ, ಹಡದವರ ನನೇ ಮರಿಬ್ಯಾಡ. ಏನೆಲ್ಲ ಮರತರು ತಮ್ಮ, ಹಡದವರ ನನೇ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತ ತಿಳದ ನೋಡ. ಉಪಕಾರ ತೀರಿಸಬೇಕು ಏ ಮಾತ ತಿಳದ ನೋಡ.
ಅದಕ್ಕ ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ, ಈ ಭೂಮಿ ಮೇಲೆ ಬಂದಿವಪ್ಪ ಅಂತ ಕೇಳಿದ್ರ, ನನ್ನವ್ರು ನಿನ್ನವ್ರು ಅಂತ ತಿಳಿದ ನಡೆದ್ರ ನಾವು ಹುಟ್ಟಿದಕ್ಕೂ ಸ್ವಾರ್ಥಕ ಆಗ್ತದ.
ಯಾಕ್ರಿಪ್ಪ? ಹೌದು.
ಅದಕ್ಕ ಹೆಂಗಪ್ಪ ಅಂತ ಕೇಳಿದ್ರ, ದೈವರ್ ಎಲ್ಲರೂ ಕೂಡಿರಿ, ನಿಮಗ ಮನರಂಜನೆ ಕೊಡು ಸಲುವಾಗಿ ನಾವು ಮಾತಾಡು, ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಹೆಂಗ್ರಿಪ್ಪ? ಹಾ ಹಾ ತಪ್ಪು ತಿಳ್ಕೊದಲ್ರಿಪ್ಪ, ಇನ್ನೊಂದ್ ನಾಲ್ಕು ಮಾತಾಡಿರ್ತಾರ ಅವರು.
ಅದಕ್ಕ ಜನಪದ ಹಾಡಂದ್ರ ಹಾಡ್ತೀವಿ, ಇಲ್ವಾ ಅಂತ ಇಲ್ಲಂದ್ರ ಇಲ್ಲ.
ಇಲ್ಲ. ಇಲ್ಲ.
ಅಣ್ಣ, ಜನಪದ ಹಾಡುನ್ರಿ.
ಸರಿ.
ಹಂಗೆ ಕೇಳು. ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಜುಬಲಿ ಸರಕಲದಾಗ ನಿಂತಿ
ನೂರ ನಿಂದ ಯಾವೂರ?
ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವಾಗ ನನ್ನ ನಮನ.
ನಮನ.
ಪೇಡ ನಗರಿ ಧಾರವಾಡ
ಹುಡುಗಿ ನನ್ನೂರ,
ಜುಬಲಿ ಸರಕಲದಾಗ ನಿಂತಿ ನೆಂದ ಯಾವೂರ?
ಊರ. ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರಕಲದಾಗ ನಿಂತಿ ನಿಂದ ಯಾವೂರ? ಏ ಪೇಡ ನಗರಿ ಧಾರವಾಡ ಹುಡುಗಿ ನನ್ನೂರ, ಹುಬ್ಬಳ್ಳಿ ಸರಕಲದಾಗ ನಿಂತಿ ನಿಂದ ಯಾವೂರ? ಮಾರತ ಮಲ್ಲಿಗೆ ಹಂಗ
ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವಾಗ ನನ್ನ ನಮನ.
ಕೊನ್ನ ನಮನ. ಹೌದು.
ಯಾಕಪ್ಪ ಅಂತ ಕೇಳಿದ್ರ ಮುಂದಿನ ಸಂದಿಗೆ ಈ ಚಾಲ ಹಾಡೋದೈತಿ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ.
ಹಾ.
ಬಹಳ ಮಾತಾಡಿ ಬಾಳ ಹೇಳಿ ದೈಗುವ ಜಗಲ್ದ.
ಹೌದು.
ಸತ್ಯ ಸುಂದರ ಆಗಿರ್ತಕ್ಕಂತ ಒಂದೊಂದು ಚಾಲನ ಮುಗಿಸಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಳೆ ಕೊಡು.
ಮುಗಿಸಿ ಹೌದು.
ಅದಕ್ಕೆ ಚಾಲದ ಟಿಕ್ಕೇಳು. ನೀ ಚಸ್ಮಾ ಹಾಕಿ ಚಂದ ಕಾಂತಿಯ ಊರಾಕಿ, ಗಾಗಲ್ ಹಾಕಿ ಗಿಚ್ಚ ಕಾಂತಿಯ
ಯಾವ ಊರಾಕಿ?
ಏ ಸೀದಾ ಸಾದ ಸೀದಾ ಸಾದ ಹುಡುಗಿ ಅಲ್ಲ ಸೀಟ್ಯಾನಾಕಿ, ಮಣ್ಕಲ್ತನ ಪ್ಯಾಂಟ ಹಾಕೋ ಪ್ಯಾಟ್ಯಾನಾಕಿ.
ಸಾದ ಸೀದಾ. ಏ ಗಾಗಲಾಕೆ, ಏ ಗಾಗಲಾಕೆ ಗೆಚ್ಚ ಕಾಣ್ತೀಯ ಊರಾಕೆ, ಚಸ್ಮಾಕೆ ಚಚ್ಚ ಕಾಣ್ತೀಯ ಊರಾಕೆ, ಸೀದಾ ಸಾದ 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 ಸೀದಾ ಸಾದ ಸೀದಾ ಸಾದ ಹುಡುಗಿ ಎಲ್ಲ ಸೀಟ್ಯಾನಾಕೆ, ಆಮೇಲೆ ಕಲತನ ಪ್ಯಾಂಟ ಹಾಕೋ ಪ್ಯಾಟ್ಯಾನಾಕೆ.
ಏ ಹಳ್ಳೂರ ಊರ ನಂದು ಬೆಳಗಾವ ಜಿಲ್ಲಾ, ವೀರಭದ್ರಂದು ವರ ಐತೆ ಮ್ಯಾಳಿನ ಮ್ಯಾಲ.
ಗಮ ಪದ ನಿಸ ಗಮ ಪದ ನಿಸ ಸರಿ ಗಮ ಪದ ನಿಸ ಸ ನಿ ಗ ಪ ಮ ಗ ರಿ ಸ ಸ.
ಏ 10 ಹುಡುಗರು ಹಾಡಿ ಹೇಳಿ ಸಿದ್ಧರ ಲೀಲಾ.
10 ಹುಡುಗರು ಹಾಡಿ ಹೇಳಿ ಮುಗಿಯಲಿಲ್ಲ.
ಏ ಕೆದರಿ ಮಸ್ತರ ಭರದ ಕವನ ಪಾವರ್ ಪುಲ್ಲ, ಕೆದರಿ ಮಸ್ತರ ಭರದ ಕವನ ಪಾವರ್ ಪುಲ್ಲ.
ಸತ್ಯದಿಂದ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬಿಕೆಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ. ಏ ಎತ್ತ ಜನ್ಮ ತಮ್ಮ ಎತ್ತ ಜನ್ಮ ತಮ್ಮ ಎತ್ತ ಜನ್ಮ ಸುತ್ತಿ ಬಂದಿ ಧರಣಿಯ ಮ್ಯಾಲ, ಏ ಎತ್ತ ಜನ್ಮ ಸುತ್ತಿ ಬಂದಿ ಧರಣಿಯ ಮ್ಯಾಲ.
ಏ ಹಳ್ಳೂರ ಊರ ನಂದು ಬೆಳಗಾವ ಜಿಲ್ಲಾ, ವೀರಭದ್ರನವರ ಐತೆ ಮ್ಯಾಲಿನ ಮ್ಯಾಲ. ಏ 10 ಹುಡುಗರು ಹಾಡಿ ಹೇಳಿ ಸಿದ್ಧರ ಲೀಲಾ.
10 ಹುಡುಗರು ಹಾಡಿ ಹೇಳಿ ಸಿದ್ಧರ ಲೀಲಾ.
ಏ ಕೇದರಿ ಮಸ್ತರ ಬರದ ಕವನ ಪಾವರ ಪುಲ್ಲ, ಕೇದರಿ ಮಸ್ತರ ಬರದ ಕವನ ಪಾವರ ಪುಲ್ಲ.
ಏ ನಂಬೆಗಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ನಂಬೆಗಟ್ಟ ನಡೆಯ ತಮ್ಮ ಗುರುವಿನ ಮ್ಯಾಲ, ಎತ್ತ ಜನ್ಮ ಸುತ್ತಿ ಬಂದಿ ಧರಣಿಯ ಮ್ಯಾಲ, ಏ ಎತ್ತ ಜನ್ಮ ಸುತ್ತಿ ಬಂದಿ ಧರಣಿಯ ಮ್ಯಾಲ.